ಹಾಯ್ ಫ್ರೆಂಡ್ಸ್, ಟೊಮೊಟೊ ಗಿಡದಲ್ಲಿ ಯಾವ ರೀತಿ ಪೇಪರ್ ಹಾಕಿ ಬೆಳೀತಾರೆ, ಹನಿ ನೀರಾವರಿ ಪದ್ಧತಿನ ಯಾವ ರೀತಿ ಮಾಡ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಈ ಥರ ಮಾಡೋದ್ರಿಂದ ಸಾಕಷ್ಟು ಬೆನಿಫಿಟ್ ಇದೆ. ಏನಂದರೆ ಕಳೆ ಬೆಳೆಯೋದಲ್ಲ ಪಕ್ಕದಲ್ಲಿ. ಮತ್ತೊಂದೇನಪ್ಪ ಅಂದರೆ ನೀರು ಕಡಿಮೆ ಪ್ರಮಾಣದಲ್ಲಿ ಇದ್ದರೂ ಕೂಡ ನಾವು ಮೇಂಟೈನ್ ಮಾಡ್ಬೋದು ಗಿಡವನ್ನು, ಯಾವುದೇ ರೀತಿ ಒಣಗೋದಕ್ಕೆ ಬಿಡೋಂಗಿಲ್ಲ. ಸೊ ಅದು ಚೆನ್ನಾಗಿರುತ್ತೆ. ಮುಂಚೆ ಎಲ್ಲ ಮಾಮೂಲಿ ಗಿಡಗಳನ್ನ ಹಾಕ್ತಾಯಿದ್ವಿ. ಇತ್ತೀಚಿನ ದಿನಗಳಲ್ಲಿ ಓಲ್ಡ್ ಮೆಥಡು, ಬಟ್ ಆದರೂ ಕೂಡ ಈಗಿನ ಇದರೊಳಗಡೆ ಈ ಥರ ಬೇಕು ಗಿಡಗಳು. ಈ ಥರ ಇದ್ದರೆ ಒಳ್ಳೆಯದು. ಇಲ್ಲಾಂದರೆ ಮತ್ತು ನೀರು ಮೇಂಟೈನ್ ಮಾಡೋಕ್ಕಾಗಲ್ಲ, ಕಳೆನೂ ತುಂಬ ಬೆಳ್ಕೊಂಬಿಡುತ್ತೆ ಆ ಕಡೆ ಈ ಕಡೆ ಎಲ್ಲ ಜಾಸ್ತಿ ಗಿಡದ ಪಕ್ಕ ಎಲ್ಲ. ಈ ಥರ ಇದ್ದಾಗ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಓಕೆ ಫ್ರೆಂಡ್ಸ್, ಸಿಗೋಣ ಇನ್ನೊಂದು ಸಾರಿ ಇನ್ನೊಂದು ಬೇರೆ ವಿಡಿಯೋದಲ್ಲಿ. ಬಾಯ್.